ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಮುಳಬಾಗಿಲು ತಾಲೂಕಿನ ನಾಡಿನ ಜನತೆಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತೆ ರೈತಾಪಿ ವರ್ಗದ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಕ್ರೀಡಾಂಗಣದಲ್ಲಿ ಅತಿ ಹೆಚ್ಚಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ರೈತಾಪಿ ವರ್ಗದವರು ಎಲ್ಲರೂ ಕೂಡ ಒಂದು ವ್ಯಾಪಾರವನ್ನ, ಪಟಾಕಿಯವನ್ನ ತಗೊಂಡೋಗಿ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡ್ತಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡಲಿ. ಮತ್ತೆ ಇವತ್ತು ಏನು ಮಳೆ ಇಲ್ಲ, ನಿನ್ನೆ ಕೂಡ ಮಳೆ ಇಲ್ಲ. ಭಗವಂತ ಎಲ್ಲರಿಗೂ ಕೂಡ ಈ ನಡುವೆ ಎಲ್ಲ ಕೂಡ ಮಳೆ ತುಂಬಾ, ಕೆರೆಗಳೆಲ್ಲ ತುಂಬಿ ಕೋಡಿ ಹೋಗ್ತಿದಾವೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಇವತ್ತು ನಮ್ಮ ನಗರ ಘಟಕ ಅಧ್ಯಕ್ಷ ಆಗಿರುವಂತಹ ನಮ್ಮ ಫ್ಯಾನ್ಸಿ ಸ್ಟೋರ್ ಮಂಜಣ್ಣನವರು ಒಂದು ಅಂಗಡಿಯಲ್ಲಿ ನಾನು ಕೂಡ ಬಂದು ಒಂದು ಅರ್ಧ ಗಂಟೆ, 1 ಅವರ್, 1 ಗಂಟೆಗಳ ಕಾಲ ಇವ್ರ ಜೊತೆ ಒಂದು ವ್ಯಾಪಾರವನ್ನು ಒಂದು ತೋರಿಸ್ಕೊಂಡು, ಒಂದು ಜನರಿಗೆ ಒಳ್ಳೆ ರೀತಿಯಲ್ಲಿ ನೀವು ಪಟಾಕಿನ ಹಂಚುವಾಗ ಜಾಗೃತರಾಗಿ ಅಂಟಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಸಂದೇಶವನ್ನು ಕೊಡುತ್ತಾ, ಈ ಒಂದು ಮುಳಬಾಗಿಲು ತಾಲೂಕಿನ ಜನತೆಗೆ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳುತ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮುಳಬಾಗಿಲು ತಾಲೂಕಿನ ಎಲ್ಲ ರೈತ ಬಾಂಧವರಿಗೂ ಹಾಗೂ ನಾಗರಿಕರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ಸಾರಿ ದೀಪಾವಳಿ ಹಬ್ಬ ರೈತರಿಗೆ ಮಳೆ ಬೆಳೆ ಚೆನ್ನಾಗಾಗಿ, ಮಳೆಗಳಂತೂ ವಿಪರೀತ ಚೆನ್ನಾಗಿ ಬಿದ್ದಿದೆ. ಅದೇ ರೀತಿಯಾಗಿ ಅವರಿಗೆ ಉತ್ತಮವಾದ ಬೆಲೆ ಸಿಕ್ಕಿ ರೈತ ಹರ್ಷೋದ್ವಾರಾಗಿದ್ರೆ ನಮ್ಮ ನಾಗರಿಕರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಆಶಿಸ್ತೇನೆ. ಅದೇ ರೀತಿಯಾಗಿ ಈ 2 ದಿವಸದಿಂದ ಮಳೆ ಇಲ್ಲ, ಅದಕ್ಕೆ ಮುಂಚೆ ವಿಪರೀತ ಮಳೆ ಇತ್ತು. 2 ದಿವಸದಿಂದ ಭಗವಂತ ಈ ಪಟಾಕಿ ವರ್ತಕರಿಗೆ ಸ್ವಲ್ಪ ರಿಲೀಸ್ ಕೊಟ್ಟಂಗಿದ್ದಾನೆ. ಅದಕ್ಕೆ ಆ ದೇವರಲ್ಲಿ ಪ್ರಾರ್ಥಿಸ್ಕೊಂತ, ನಿನ್ನೆನೂ ವ್ಯಾಪಾರ ಚೆನ್ನಾಗಿತ್ತು, ಇವತ್ತು ವ್ಯಾಪಾರ ಚೆನ್ನಾಗಿದೆ. ಹಾಗೂ ನಾವು ಪಟಾಕಿ ಬಂದ್ಬಿಟ್ಟು ಸರ್ಕಾರದ ಅನ್ವಯ ಯಾವ ರೀತಿ ಅವರು ಗೈಡೆನ್ಸ್ ಕೊಟ್ಟಿದ್ದಾರೋ ಅದೇ ಗೈಡೆನ್ಸ್ ರೀತಿಯಲ್ಲಿ ನಾವು ಪಟಾಕಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಪ್ರತಿಯೊಂದಕ್ಕೂ ಹಸಿರು ಪಟಾಕಿ ಅನ್ನೋದು ಪರಿಸರ ಮಾಲಿನ್ಯಕ್ಕೆ ತೊಂದರೆ ಆಗದಿರುವಂತ ಪಟಾಕಿಗಳೇ ಮಾಡ್ತಾ ಇದೀವಿ. ಉದಾಹರಣೆಗೆ ನಾವು ಬೇಕಾದ್ರೆ ತೋರಿಸ್ತೀನಿ. ಪ್ರತಿಯೊಂದಕ್ಕೂ ಲೋಗೋ ಅನ್ನೋದೊಂದಿದೆ. ಈ ರೀತಿ ಲೋಗೋ ಅನ್ನೋದಿರುತ್ತೆ. ಸರ್ಕಾರದ ಆದೇಶದಲ್ಲಿ ಯಾವ್ದಿದೆಯೋ ಪರಿಸರ ಮಾಲಿನ್ಯಕ್ಕೆ ಅದೇ ರೀತಿಯಾಗಿ ಪ್ರತಿಯೊಂದಕ್ಕೂ ಯಾವುದೇ ರೀತಿಯಾಗಿ ಯಾರಿಗೂ ತೊಂದರೆ ಇಲ್ದಿರೋಂಥದ್ದು ಇದು ಮಾಡ್ತಾ ಇದೀವಿ. ಅದಕ್ಕೆ ಸಿಂಬಲ್ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಈ ಸಾರಿ ಬಂದ್ಬಿಟ್ಟು ಒಂದು ನಾಲ್ಕೈದು ರೀತಿ ಬಂದ್ಬಿಟ್ಟು ಹೊಸ ಹೊಸ ಐಟಮ್ ಬಂದಿದೆ. ಏನು ಗದೆ ಅನ್ನೋದು ಒಂಥರ ಹೊಸದಾಗಿ ಬಂದಿದೆ, ಹೊಸದಾಗಿ ನ್ಯೂ ಮಾಡೆಲ್ ಬಂದಿರೋದು. ಹಾರ್ಮೋನಿ ಅನ್ನೋದು ಒಂಥರ ಬಂದಿದೆ. ಪಿಯಾನೋ, ಪಿಯಾನೋ ಕೊಡಪ್ಪ. ಪಿಯಾನೋ ಅನ್ನೋದೇ ಒಂದು ಐದಾರು ವೆರೈಟಿಗಳು ಬಂದ್ಬಿಟ್ಟು ಹೊಸ ಹೊಸ ಐಟಮ್ಗಳು ಬಂದಿದೆ, ಚೆನ್ನಾಗಿದೆ. ಪ್ರತಿಯೊಬ್ಬರು ಮುಳಬಾಗಿಲು ತಾಲೂಕಿನ ಜನತೆ ಇವತ್ತು ನಾಳೆ 2 ದಿವಸ ಹಬ್ಬ ಇದೆ ಅಂತ ಹೇಳ್ತಿದ್ದಾರೆ. ಪ್ರತಿಯೊಬ್ಬರು ಬಂದ್ಬಿಟ್ಟು ನೇತಾಜಿ ನಗರದ ಕ್ರೀಡಾಂಗಣದಲ್ಲಿ ಮುಳಬಾಗಿಲು ಪಟಾಕಿಗಳು ಎಲ್ಲರೂ ಇಟ್ಕೊಂಡಿದೀವಿ. ಅತಿ ಸುರಕ್ಷಿತವಾಗಿ ಎಲ್ಲ ಇಟ್ಕೊಂಡಿದೀವಿ. ಅದೇ ರೀತಿ ಗ್ಯಾಸ್ ಆಗಿರ್ಬೋದು, ಮತ್ತೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಇಟ್ಕೊಂಡಿದೀವಿ. ಅದಕ್ಕೆ ಮತ್ತೊಂದು ಸಾರಿ ಮುಳಬಾಗಿಲು ತಾಲೂಕಿನ ಜನತೆಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಕೋರ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಲಿ ಅವ್ರು ವೈಟ್ ಶರ್ಟ್ ಹಾಕೊಂಡಿರಲ್ಲ, ಅವರು ಕ್ಲೀನಾಗಿ ಇಟ್ಕೊಳ್ಳಿ. ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲು ಅಧ್ಯಕ್ಷರು. ಅವ್ರ ಅಂಗಡಿಯಲ್ಲಿ ಇರಲ್ಲ, ಅಲ್ಲೇ ಇರೋದು, ಅವ್ರು ಮಾತ್ರ. ಹೇಳಿದ್ದೀನಿ.
Wholesale, wholesale, wholesale. ಏನು ಪಕಡ ಸೀದಾ ಪೇಪರ್ ಏನು ಟಿವಿ ನ್ಯೂಸ್
Wholesale rate ಬೇಡ.